ನಂಬಿದೆ ನಿನ್ನ ಪಾದವ ಗುರುರಾಯ, ನಂಬಿದೆ ನಿನ್ನ ಪಾದವ ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ. ಪ್ರೇಮದಿ ಪಾಲಿಸು ನಾ ಬೇಡಿಕೊಂಬೆ, ನೇಮದಿ ಸ್ಮರಿಸುವೆ ನಿತ್ಯವು ತಂದೆ, ನಂಬಿದೆ ನಿನ್ನ ಪಾದವ ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ. ದುರಿತ ಕಳೆಯುವ ನರಹರಿ ಸೇವಕನೇ, ಸಿರಿ ಸಂಪತ್ತು ಕೊಡುವ ಶ್ರೀರಮಣ ಭಕ್ತನೇ, ದುರ್ಮತಿ ತೊಲಗಿಸಿ ಸನ್ಮಾರ್ಗ ತೋರಿಸು, ಸನ್ಮತಿ ಕೊಟ್ಟೆನಗೆ ಕೈ ಹಿಡಿದು ನಡೆಸು. ನಂಬಿದೆ ನಿನ್ನ ಪಾದವ ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ. ಜ್ಞಾನ ಸಾಗರನೇ ಅಗಣಿತ ಮಹಿಮನೆ, ಅಚ್ಯುತನ ಅರ್ಚಿಸಿ ಮೆಚ್ಚಿಸಿದ ಪೂಜ್ಯನೆ, ಸುಜ್ಞಾನ ಭಕ್ತಿ ವೈರಾಗ್ಯ ಕರುಣೀಸಯ್ಯ, ದೀನ ಜನರ ಮಾನ ರಕ್ಷಿಸಯ್ಯ. ನಂಬಿದೆ ನಿನ್ನ ಪಾದವ ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ. ರೋಗ ನಿವಾರಕ ಭವರೋಗ ವೈದ್ಯನೇ, ಭೂತ ಪಿಶಾಚಿಗಳ ಪೀಡೆ ಓಡಿಸಿದವನೇ, ಪಾದೋದಕ ನೀಡಿ ಭಯವ ನೀಗಿಸು, ಮಂತ್ರಾಕ್ಷತೆ ಇತ್ತು ಇಷ್ಟಾರ್ಥ ಈಡೇರಿಸು. ನಂಬಿದೆ ನಿನ್ನ ಪಾದವ ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ, ನಾನಾರನು ಅರಿಯೆ ನಿನ್ನ ಬಿಟ್ಟು ಗುರುರಾಯ.